ಈ ನಮ್ಮ ಆನೇಕಲ್ ತಾಲೂಕಲ್ಲಿ ಅರಿವು ಭಾಷೆ ಅದೇ ಬಾಂಗ ಪೊಂಗ ಅಂತ ಎಲ್ಲ ಅಣ್ತಮ್ಮಿಗಳಿಗೂ ಇನ್ನು ಮಾಧ್ಯಮದ ಮುಖಾಂತರ ಸೊಲ್ರದೇನಣ್ಣಕ ನಿಂಗು ಏನಣ್ಣಕ ನಂಗೆ ಪಿರೋಗ ಹಿಂಗೆ ಆನೇಕಲ್ ತಾಲೂಕಲ್ಲಿ 60,000 ಕ್ರಮ ಕನ್ನಡ ಶೇಖರಾಗ ಮಾ ಪೇಸರಾಗ ಮಗ್ತಾರ ಕಮ್ಮಿ ಇಕ್ರಾಗ, ಆಮೇಲೆ ಈಗ ಯಾರೋ ದಾಸರು ಕಮ್ಮಿ, ಅದೆಲ್ಲ ಬಿಟ್ಟೋಡೋಣ. ಬಿಟ್ಟೋಟು ಪರೀರ್ ಗಿರೀರ್ ಬರ್ಸೋಕೆ ಹೋಗೋಣ. ಒಲೆ ರೋಡ್ ಬರ್ಸ್ನಾಕ ಮಿನ್ನಿకి ಪುಳ್ಳಿ ಕುಟ್ಟಿಗಳಿಗೆ ಫ್ಯೂಚರ್ ಉಂಟು. ಪೆರಿದಾಗೆ ನಂಗೆ ಪರೀರು ನಂಗೆ ಅಪ್ಪಡೆ ಮೀಸಿಕ್ ತಿರ್ನಾಕ ಮೀಸಿಗೆ ಯಾರಿಗೂ ಹಿಂದಕ್ಕಿರೋದಿಲ್ಲ. ಆಮೇಲೆ ಕೆಲವರು ಕನ್ನಡ ಪೇಸರು ಮಗ್ತಾರೆ ನನ್ನ, ಏ ನಂಗೆ ಮಂಗ್ತಾರೆ ನಂಗೆ ಚಲವಾದಿಗ ಅಂಡಕ ಉಂಗುಳ್ಕು ಟಿಕೆಟ್ ಹಿಂದಕ್ಕಿರಲಿ ಅಂಡಕ ಪುಳ್ಳಿ ಕುಟ್ಟಿಗಳಿಗೂ ರಾಜಕೀಯವಾಗಿ ಅನುಕೂಲ ಹಿಂದಕ್ಕಿರದಿಲ್ಲ, ಎಜುಕೇಷನ್ನು ಅನುಕೂಲ ಹಿಂದಕ್ಕಿರಲಿ. ಅಪ್ಪಡೆ ದಯచేಸಿ ಪೆರೋಗು ಚಿನ್ನೋಗ್ತಾವ ನಾನು ನಿನ್ನ ಕೋಟ್ ಕರ್ದಂಡಕ ಇಂದು ತಮಿಳು ಪೇಸರು ಪರೀರು ಎಲ್ಲರೂ ಕೂಡ ಪರೀರು ಅಡ್ಡೆಸರುಗಳು ಕರೀತಕ್ಕಂಥದ್ದನ್ನ ಮಾಧ್ಯಮದ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸಬೇಕು ಅಂತ ಮನವಿ ಮಾಡ್ಕೊಳ್ತೇನೆ. ಉದಾಹರಣೆಗೆ ಇವತ್ತು ಆನೇಕಲ್ ತಾಲೂಕಿನಲ್ಲಿ ಜನಗಣತಿಗೆ ಬಂದಾಗ ನಿಮ್ಮ ನಿಮ್ಮ ಮನೆಗಳಲ್ಲಿ ನಾವು ಸ್ಪಷ್ಟವಾಗಿ ಆದಿ ಕರ್ನಾಟಕದ ಒಲೆಯರು ಅಂತ ಬರ್ಸ್ಬೇಕು ಅಲ್ವಣ? ಆದಿ ಕರ್ನಾಟಕ ಮೇಯ್ನಲ್ಲಿದ್ದಾಗ ಅದ್ರ ಕೆಳಗಡೆ ಒಲೆಯರು ಅಂತ ಬರ್ಸ್ಬೇಕು. ಈಗ ಒಲೆಯರು ಅಂತ ಬರ್ಸಿದಾಗ ನನ್ನ ತಾಲೂಕಲ್ಲಿ ಹೇಳ್ಬೇಕಾದ್ರೆ 1,26,000 ಜನ, 1,20,000 ಜನಸಂಖ್ಯೆ ಇರ್ತಕ್ಕಂಥ ದಲಿತರಲ್ಲಿ ಇಡೀ ರಾಜ್ಯದಲ್ಲಿ ಇಲ್ಲ. ನಾನು ನನ್ನ ಆನೇಕಲ್ ತಾಲೂಕಿನ ಎಲ್ಲ ಒಲೆಯರ ಸಂಬಂಧಕ್ಕೆ ಬರ್ತಕ್ಕಂಥ ಜಾತಿಗಳಲ್ಲಿ ಬಂದಂಥ ಸೆನ್ಸಸ್ ವಿಚಾರದಲ್ಲಿ ನಾವು ಆದಿ ಕರ್ನಾಟಕಕ್ಕೆ ಸಂಬಂಧಪಟ್ಟವರು, ನಾವು ಒಲೆಯರು ಅಂತಾನೆ ಬರ್ಸ್ಬೇಕು. ಒಲೆಯರು ಅಂತ ಬರ್ಸಿದಾಗ ಅಲ್ಲಿ ಒಲೆಯ ದಾಸರು ಅಂತ ಬರ್ಸ್ಬಾರ್ದು, ಒಲೆಯ ಬೈಗರು ಅಂತ ಬರ್ಸ್ಬಾರ್ದು, ಒಲೆಯ ಕನ್ನಡ ಮಾತಾಡೋರು ಅಂತ ಬರ್ಸ್ಬಾರ್ದು, ಅಥವಾ ನಾವು ಎಂಥದ್ದು ಬೇರೆ ಬೇರೆ ರೀತಿಯಲ್ಲಿ ಇದ್ದಾವೆ, ಅದನ್ನು ಯಾವುದೇ ಕಾರಣಕ್ಕೂ ಬರ್ಸ್ಬಾರ್ದು. ಬಹಳ ಸ್ಪಷ್ಟವಾಗಿ ನಾವು ಆದಿ ಕರ್ನಾಟಕ ವಲಯ ಸಮುದಾಯ. ಅದಕ್ಕೆ ಆನೇಕಲ್ ತಾಲೂಕಿನಲ್ಲಿ ಮನೆ ಮನೆ ಸ್ಪಷ್ಟವಾಗಿ ಬಂದಾಗ ಒಂದು ಒಲೆಯರು ಅಂತಾನೆ ಬರ್ಸ್ಬೇಕು. ಎರಡನೇದು, ಈಗ ಶಿಕ್ಷಕರ ಜೊತೆ ನಂದೊಂದು ಮನವಿ ಏನಂದಪ್ಪ, ಆಯಾ ಗ್ರಾಮದಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆಗೆ ಆ ಕಾಲೋನಿಯಲ್ಲಿರ್ತಕ್ಕಂಥ ಸ್ಪಷ್ಟವಾದ ಚಿತ್ರಣ ಅಂಗನವಾಡಿ ಟೀಚರ್ಗೆ ಇರ್ತದೆ, ಅವರ ಸಹಕಾರವನ್ನು ತೆಗೆದುಕೊಳ್ಳಿ. ಮತ್ತೆ ಚುನಾವಣೆಯಲ್ಲಿ BLO ಅಂತ ಮಾಡಿರ್ತಾರಲ್ಲ, ಅವ್ರ ಸಹಾಯವನ್ನು ತೆಗೆದುಕೊಳ್ಳಿ. ಅದನ್ನು ಹೊರತುಪಡಿಸಿ ಇವತ್ತು ನನ್ನ ದಲಿತ ಸಮುದಾಯದ ಯುವಜನ ಮಿತ್ರರಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಭಾರಿ ಗ್ರ್ಯಾಂಡಾಗಿ ಅಂಬೇಡ್ಕರ್ ಜಯಂತಿಗಳು ಮಾಡ್ತಾ ಇದ್ದೀರಾ, ನಿಮಗೆ ಹ್ಯಾಟ್ಸ್ ಆಫ್. ಆದರೆ ಮುಂದಿನ ದಿನಗಳಲ್ಲಿ ನೀವು ವೇದಿಕೆ ಹಾಕಿ ಆರ್ಕೆಸ್ಟ್ರಾಗಳಾಗಿ ಕುಣಿದು ನಾವು ಹಿಂಗಂತ ಗುರ್ಸ್ಕೋಬೇಕಾದ್ರೆ ಮುಂದೆ ನಿಮ್ಮ ನೆಲೆ ಯಾವುದಪ್ಪ ಅಂದರೆ ಈ ಜಾತಿ ಜನಗಣತಿ ನೆಲೆಯಿಂದ ನೀವು ಆರ್ಕೆಸ್ಟ್ರಾ ಸ್ಟೇಜು ವೈಟ್ ಶರ್ಟ್ ಹಾಕೋಬೋದು. ಅದಕ್ಕೆ ಬಹಳ ಸ್ಪಷ್ಟವಾಗಿ ಪ್ರತಿ ಗ್ರಾಮದಲ್ಲಿರ್ತಕ್ಕಂಥ ದಲಿತ ಯುವಕರು, ವಿದ್ಯಾವಂತ ಯುವಕರು, ನೀವು ಸ್ಪಷ್ಟವಾಗಿ ವಾಲಂಟಿಯರ್ ಆಗಿ ಆ ಮೇಸ್ತ್ರಿಗಳು ಬಂದಾಗ ಐದೈದು ಮನೆ ಹತ್ರ ಹೋಗಿ ಸ್ಪಷ್ಟವಾಗಿ ಒಲೆಯರಂತ ಇದ್ದಂಥ ಮನೆಯಲ್ಲಿ ಒಲೆಯರಂತಾನೆ ಬರ್ಸಿ. ಯಾಕಂದ್ರೆ ಶಿಕ್ಷಕರಲ್ಲಿ ಮನವಿ ಮಾಡ್ತೇನೆ, ಅವ್ರಿಗೆ ಕೂಡ ಇದರಲ್ಲಿ ಕೆಲವು ಗೊಂದಲಗಳಿದ್ದಾವೆ, ನೀವು ಗೊಂದಲ ಮಾಡ್ಕೋಬೇಡಿ. ನಮ್ಮ ತಾಲೂಕಲ್ಲಿ ಮಾತ್ರ ಏನು ಅವರು ಹರಿಜನರು, ಮಾಲೋళ్ళు, ಅಂತ ಹೇಳಿದಾಗ ಅವ್ರನ್ನ ದಯಮಾಡಿ ಒಲೆಯರು ಅಂತಾನೆ ಕನ್ಸಿಡರ್ ಮಾಡಿ. ಏನು ಸರ್? ಅವರು ಮಾಲೋಳು ಅಂತ ಹೇಳ್ತಾರೆ. ಯಾವ್ದಪ್ಪ ಜಾತಿ ಅಂದ್ರೆ ಮಾಲಾಳು ಅಂತಾರೆ. ಮಾಲಾ ಅಂದಾಗ ಮಾಲಾ ಅಂತ ಬರ್ಸ್ಬೇಡ್ರಿ, ಹರಿಜನ ಅಂತ ಬರ್ಸ್ಬೇಡ್ರಿ, ಪರೀರು ಅಂತ. ಆಮೇಲೆ ಸರ್ ಅದು ಹೇಳ್ಬಿಡ್ತೀನಿ. ಆಮೇಲೆ ಈ ದಿನ ಮಾಧ್ಯಮ ಗೋಷ್ಠಿಗೆ ಮೊದಲು ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ನಾವು ಕ್ಷಮೆಯನ್ನು ಯಾಚಿಸ್ತೇವೆ. ಯಾಕೆ ಕ್ಷಮೆಯನ್ನು ಯಾಚಿಸ್ತೇವೆ ಅಂತ ಹೇಳಿದ್ರೆ, ಈ ನಮ್ಮ ಜಾತಿ ಗಣತಿಯನ್ನ ಸ್ವಾತಂತ್ರ್ಯ ಬರೋದಕ್ಕೆ ಮೊದಲು ಜನಗಣತಿಯನ್ನ, ಜಾತಿ ಗಣತಿಯನ್ನ ಮಾಡಿದ್ದು. ತದನಂತರದಲ್ಲಿ ನಮ್ಮನ್ನ ಆಳ್ದಂಥ ಯಾವ ಸರ್ಕಾರಗಳು ಕೂಡ ಜನಗಣತಿಯನ್ನ ಮಾಡಿಲ್ಲ. ಆದಾಗ್ಯೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಸಂದರ್ಭದಲ್ಲಿ ಸುಮಾರು ಈ ದೇಶದಲ್ಲಿ 4000ಕ್ಕೂ ಹೆಚ್ಚು ಅಧಿಕ ಜಾತಿಗಳಿದ್ದಾವೆ ಅಂತಕ್ಕಂಥ ಒಂದು ಪಟ್ಟಿಯನ್ನು ಮಾಡಿ, ಸಂವಿಧಾನದಲ್ಲಿ ಬಂದಂಥ ಸಂವಿಧಾನದಲ್ಲಿ ಹಲವಾರು ವರ್ಷಗಳಿಂದ, ಶತಮಾನಗಳಿಂದ ಈ ಒಂದು ಸಮುದಾಯ ತುಳಿತಕ್ಕೊಳಪಟ್ಟಿದೆ. ಹಾಗಾಗಿ ಇವರಿಗೆ ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ನಮಗೆ 25%ರಷ್ಟು ಮೀಸಲಾತಿಯನ್ನು ಒದಗಿಸಿಕೊಟ್ಟಿದ್ರು. ಈ ಶೇಕಡವಾರು ಮೀಸಲಾತಿಯನ್ನು ಪಡೆದಂಥ ನಮ್ಮ ಸಮುದಾಯದ ಮುಖಂಡರುಗಳು ಅಂದಿನ ಕಾಲಘಟ್ಟಕ್ಕೆ ಇದ್ದಂಥ ಸಮುದಾಯಕ್ಕೆ ತಕ್ಕಂತೆ ಅವರು ಏನು ಆ ಸಮುದಾಯಕ್ಕೆ ನ್ಯಾಯವನ್ನು ಕೊಡಿಸ್ಬೇಕಾಗಿತ್ತು. ಆದರೆ ಯಾರೂ ಕೂಡ ಈ ಒಂದು ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಯಾವ ನಾಯಕರು ಕೂಡ ಈ ಸಮುದಾಯಗಳ ಬಗ್ಗೆ ಎಲ್ಲೂ ಕೂಡ ಅವರು ಚಕಾರವನ್ನು ಎತ್ತಿಲ್ಲ ಮತ್ತು ಸಮುದಾಯದ ಬಗ್ಗೆ ಅಭಿವೃದ್ಧಿ ಮಾಡಲಿಕ್ಕೆ ಕೂಡ ಚಿಂತನೆಯನ್ನು ಮಾಡಿಲ್ಲ. ಅವರು ಕೇವಲ ರಾಜಕೀಯ ಪಕ್ಷಗಳಲ್ಲಿ ಚಮಚಾಗಿರಿಯನ್ನು ಮಾಡಿಕೊಂಡು ಟಿಕೆಟನ್ನು 5 ವರ್ಷಕ್ಕೊಂದ್ಸಾರಿ ಟಿಕೆಟನ್ನು ಪಡ್ಕೊಂಡು ಗೆಲ್ಲತಕ್ಕಂಥ ಕೆಲಸವನ್ನು ಮಾಡಿದ್ರೆ ಹೊರತುವಾಗಿ ಮೀಸಲು ಕ್ಷೇತ್ರದಲ್ಲಿ ನಾನು ಗೆದ್ದಿದ್ದೀನಿ, ಆ ಸಮುದಾಯದ ಜನರ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ಇವತ್ತಿಗೂ ಕೂಡ ನಾವಿನ್ನೂ ತುಳಿತಕ್ಕೊಳಪಟ್ಟಿದ್ದೀವಿ. ಇವತ್ತು ಸರ್ಕಾರ ಇವತ್ತು ವಿಶೇಷವಾಗಿ ಕೇಂದ್ರದ ಒಂದು ಏನು ನಮ್ಮ ಸುಪ್ರೀಂ ಕೋರ್ಟ್ನ ಆದೇಶದ ಅನ್ವಯಿ ಇವತ್ತು ರಾಜ್ಯದಲ್ಲಿ ಈ SCಗಳಲ್ಲೇ ಇರ್ತಕ್ಕಂಥ ಒಳ ಒಂದು ಮೀಸಲು ಅನ್ನ ಕೊಡಬೇಕು ಅಂತೇಳಿ ಹಲವಾರು ವರ್ಷಗಳಿಂದ ನಮ್ಮ ದಲಿತರಲ್ಲೇ ಇರ್ತಕ್ಕಂಥ ಈ ಒಂದು 101 ಜಾತಿಗಳಲ್ಲಿ ಒಂದಷ್ಟು ಹೋರಾಟಗಳನ್ನು ಮಾಡ್ಕೊಂಡ್ಬರ್ತಾ ಇದೆ. ಅದರಂತೆ ಇವತ್ತು ರಾಜ್ಯದಲ್ಲಿ ಈ ಹಿಂದೆ ನಮ್ಮ ನ್ಯಾಯಮೂರ್ತಿಗಳಾದಂಥ ಸದಾಶಿವ ಆಯೋಗ ಒಂದು ಕೂಡ ರಚನೆ ಮಾಡಿ, ಆ ಸದಾಶಿವ ಆಯೋಗ ಯಾವ ರೀತಿ ಜನಗಣತಿಯನ್ನು ಮಾಡಿತ್ತು ಅಂದರೆ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಬಂದು ಅವರ ಒಂದು ಜನಗಣತಿಯನ್ನು ಮಾಡ್ಕೊಂಡು ಹೋಗಿತ್ತು. ತದನಂತರದಲ್ಲಿ ನಮ್ಮ ಏನು ಕಾಂತರಾಜ ಆಯೋಗ ಅದು ಕೂಡ ಒಂದು ವರದಿಯನ್ನು ಮಾಡಿತ್ತು. ಈ ಎರಡು ವರದಿಗಳಲ್ಲಿ ಎಲ್ಲ ಸಮುದಾಯದ ಬೇರೆ ಸಮುದಾಯದ ಜನಾಂಗವನ್ನು ಜಾಸ್ತಿ ತೋರಿಸಿದ್ದಾರೆ. ಆದರೆ SC STದು ಅಷ್ಟೇ ಉಳಿಸಿದ್ದಾರೆ. ಒಂದು. ಎರಡನೇದು, ಇವತ್ತು ವಿಶೇಷವಾಗಿ ಏನು ಒಂದು ಸರ್ಕಾರ ಈ ಒಂದು ವರದಿಯನ್ನು ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೊನ್ನೆ SC STಗಳು 1 ಕೋಟಿಗೂ ಅಧಿಕವಾಗಿದ್ದಾರೆ ಈ ರಾಜ್ಯದಲ್ಲಿ ಅಂದಾಗ ಕೆಲವು ಸಮುದಾಯ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಇದು ವೈಜ್ಞಾನಿಕವಾಗಿ ಮಾಡಿಲ್ಲ, ಅವೈಜ್ಞಾನಿಕವಾಗಿ ಮಾಡಿದ್ದಾರೆ, ಇದನ್ನು ಮಾಡಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಅಡ್ಡ ಹಾಕಿದಾಗ ಇವತ್ತು ಸುಪ್ರೀಂ ಕೋರ್ಟದ ಆದೇಶದ ಅಂಗವಾಗಿ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದೇಹದವರು ಇವತ್ತು ಏನು ಮೇ 5ರಿಂದ 17ರವರೆಗೂ 3 ಹಂತದಲ್ಲಿ ಈ ಒಳ ಜಾತಿಗಳಲ್ಲಿ ಮನೆ ಮನೆ ಜನಗಣತಿಯನ್ನು ಬರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಜಾತಿಯನ್ನ ಮೆನ್ಷನ್ ಮಾಡಬೇಕು ಅವ್ರ ಮೂಲ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಸೇರಿದ್ದೀವಿ. ನಂದೊಂದು ನೋವಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ 101 ಜಾತಿಗಳು ಒಗ್ಗಟ್ಟಾಗಿ ಈ ಹಿಂದೆ ಸರ್ಕಾರದ ಮೇಲೆ ಅವರು ನಮಗೆ ಹೆಚ್ಚಿನ ರೀತಿಯಲ್ಲಿ, ಅಂದರೆ ಉದಾಹರಣೆಗೆ ನಮಗೊಂದು KG ಆಪಲನ್ನು ಕೊಡಿ ಅಂತ ಹೋರಾಟ ಮಾಡಬೇಕಾಯ್ತು. ಯಾರಿವತ್ತು ಮಾದಿಗರಿದ್ದಾರೆ, ಒಲೆಯರಿದ್ದಾರೆ, ಲಂಬಾಣಿ ಇದ್ದಾರೆ, ಕೊರಮ ಇದ್ದಾರೆ, ಕೊರ್ಚ ಇದ್ದಾರೆ, ಈ ಎಲ್ಲ ಸಮುದಾಯ ನಾಯಕರು ಈ ಹಿಂದೆ ಒಂದು ಹೋರಾಟವನ್ನ ಸರ್ಕಾರದ ಮುಂದೆ ಏನ್ ಮಾಡ್ಬೇಕಾಯ್ತು ಅಂದ್ರೆ, ನಾವು ಜನಸಂಖ್ಯೆ ಜಾಸ್ತಿ ಇದ್ದೀವಿ, ನಮಗೆ ಮೀಸಲನ್ನ ಹೆಚ್ಚು ಕೊಡಿ ಅಂತ ಕೇಳಬೇಕಾಯ್ತು. ದುರಂತ ಕೇಳಿಲ್ಲ. 1 KG apple ಇದ್ರೆ ಒಂದು ಆಪಲ್ ಮಾದಿಗರು, ಒಂದು ಆಪಲ್ ಒಲೆಯರಿಗೆ, ಒಂದು ಆಪಲ್ ಬೋವಿಗಳಿಗೆ, ಕೊರ್ಚಾಗೆ, ಕೊರ್ಮಗೆ ಕೊಡ್ಬೋದಾಯ್ತು. ಆದ್ರೆ ಅದನ್ನ ಮಾಡಕ್ಕೆ ನಮ್ಮ ನಾಯಕರು ಮಾಡಿಲ್ಲ. ಆದ್ರೆ ಇವತ್ತು ದುರಂತ ಏನಾಗಿದೆಪ್ಪ ಅಂದ್ರೆ, ಒಂದು ಆಪಲಲ್ಲಿ ಕಟ್ ಮಾಡಿ ಪೀಸ್ ಪೀಸು, ಮಾದಿಗರಿಗೊಂದು ಪೀಸು, ಒಲೆಯರಿಗೊಂದು ಪೀಸು, ಬೋವಿಗಳಿಗೊಂದು ಪೀಸು, ಕೊರ್ಚಾಗೊಂದು ಪೀಸು. ನಮ್ಮ ನಾಯಕರುಗಳಿಗೆ ಬದ್ಧತೆ ಇದ್ದಿದ್ರೆ 1 KG ಆಪಲನ್ನು ಸರ್ಕಾರದಲ್ಲಿ ಕೇಳಬೇಕಾಗಿತ್ತು. ಸಂವಿಧಾನಾತ್ಮಕವಾಗಿ ಇವತ್ತು ರಾಜ್ಯದಲ್ಲಿ 1 ಕೋಟಿ ಇದ್ದೀವಿ, ದೇಶದಲ್ಲಿ ಒಂದು 20-30 ಕೋಟಿ ಜನಸಂಖ್ಯೆ ಇದ್ದೀವಿ, ನಮಗೆ ಮೀಸಲಲ್ಲಿ ಇರ್ತಕ್ಕಂಥ ಶೇಕಡ 25ರಲ್ಲಿ ನಮಗೆ 30-40% ಕೊಡಿಯಪ್ಪ ಅಂತ ಕೇಳಬೇಕಾಗಿತ್ತು. ಈ ನಾಲಾಯಕವರು ಆ ಕೆಲಸವನ್ನು ಮಾಡಿಲ್ಲ. ಆದರೂ ಕೂಡ ಈಗ ನಾವು ಸೇರಿರ್ತಕ್ಕಂಥದ್ದು, ನಾವು ಮಾಧ್ಯಮದ ಮುಖಾಂತರ ಮನವಿ ಹಂಚ್ಕೊಳ್ಳೋದೇನೆಂದ್ರೆ, ಇಷ್ಟು ವರ್ಷಗಳ ಕಾಲ ಆಗಿರ್ತಕ್ಕಂಥ ಅನ್ಯಾಯ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನ್ಯಾಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ತಾಲೂಕಿನಲ್ಲೇ ಒಂದಷ್ಟು ಗೊಂದಲಗಳಿದ್ದಾವೆ. ದಲಿತರಲ್ಲಿ, ಪರಿಶಿಷ್ಟ ಜಾತಿಯಲ್ಲಿ ನಾವು ಆದಿ ಕರ್ನಾಟಕನೋ ಆದಿ ದ್ರಾವಿಡನೋ, ಆಮೇಲೆ ವಿಶೇಷವಾಗಿ ಮಾಧ್ಯಮದ ಮುಖಾಂತರ ನನ್ನ ದಲಿತ ಬಂಧುಗಳಲ್ಲಿ ಈ ಅಡ್ಡೆಸರುಗಳು ಕರೀತಕ್ಕಂಥವ್ರನ್ನ ಮಾಧ್ಯಮದ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸಬೇಕು ಅಂತ ಮನವಿ ಮಾಡ್ಕೊಳ್ತೇನೆ. ಉದಾಹರಣೆಗೆ ಇವತ್ತು ಆನೇಕಲ್ ತಾಲೂಕಿನಲ್ಲಿ ಜನಗಣತಿಗೆ ಬಂದಾಗ ನಿಮ್ಮ ನಿಮ್ಮ ಮನೆಗಳಲ್ಲಿ ನಾವು ಸ್ಪಷ್ಟವಾಗಿ ಆದಿ ಕರ್ನಾಟಕದ ಒಲೆಯರು ಅಂತ ಬರ್ಸ್ಬೇಕು ಅಲ್ವಣ? ಆದಿ ಕರ್ನಾಟಕ ಮೇಯ್ನಲ್ಲಿದ್ದಾಗ ಅದ್ರ ಕೆಳಗಡೆ ಒಲೆಯರು ಅಂತ ಬರ್ಸ್ಬೇಕು. ಈಗ ಒಲೆಯರು ಅಂತ ಬರ್ಸಿದಾಗ ನನ್ನ ತಾಲೂಕಲ್ಲಿ ಹೇಳ್ಬೇಕಾದ್ರೆ 1,26,000 ಜನ, 1,20,000 ಜನಸಂಖ್ಯೆ ಇರ್ತಕ್ಕಂಥ ದಲಿತರಲ್ಲಿ ಇಡೀ ರಾಜ್ಯದಲ್ಲಿ ಇಲ್ಲ ಒಲೆಯರಲ್ಲೇನೆ ಕನ್ನಡ ಮಾತಾಡೋರು, ತಮಿಳು ಮಾತಾಡೋರು, ಮತ್ತೆ ತೆಲುಗು ಮಾತಾಡೋರು, ಈ ರೀತಿಯಾಗಿ ಗೊಂದಲ. ಅದಾದ್ಮೇಲೆ ತಮಿಳು ಮಾತಾಡೋರಲ್ಲೇ ನಾವು ದಾಸರು, ನಾವು ಬೈಗರು, ಅರ್ಥ ಆಯ್ತಾ? ಆಮೇಲೆ ಮುಳ್ಳೋರು, ಈ ರೀತಿಯಾದ ಗೊಂದಲಗಳಾಗಿ ಇವತ್ತು ಬರ್ತಕ್ಕಂಥ ಜನರಲ್ಲಿ ಯಾವುದನ್ನ ಬರಿಬೇಕು, ಬರ್ಸ್ಬೇಕು ಅಂತಕ್ಕಂಥದ್ದನ್ನ ನಮ್ಮ ಸಮುದಾಯ ಜಾಗೃತಿ ಮೂಡಿಸ್ಬೇಕಾಗಿತ್ತು. ಎಲ್ಲೋ ಒಂದ್ ಕಡೆ ವಿಫಲತೆ ಆಗಿದ್ವಿ. ನಾವು ಈ ಸಮುದಾಯದಲ್ಲಿ ಹುಟ್ಟಿರೋದ್ರಿಂದ ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರವನ್ನ ಹೇಳ್ತಾ ಇದೀವಿ. ಕಾರಣ ಏನಪ್ಪಾ ಅಂದ್ರೆ, ಇಷ್ಟು ವರ್ಷಗಳ ಕಾಲ ಆಗಿರ್ತಕ್ಕಂಥ ಅನ್ಯಾಯ ಮುಂದಿನ ನಮ್ಮ ಜನರೇಷನ್ಗೆ ಆಗ್ಬಾರ್ದು. ಯಾಕಂತ ಹೇಳಿದ್ರೆ, ಇನ್ನು ಮುಂದೆ ಸರ್ಕಾರ ಈ ಒಂದು ಕ್ರೋಢೀಕರಣ ಮಾಡಿದಾಗ ಒಳ ಮೀಸಲಿನಲ್ಲಿ ಇವತ್ತು 10% ಇರ್ತಕ್ಕಂಥ 25% ಅಲ್ಲಿ ಒಬ್ರಿಗೆ 6%, 5%, 4% ಕೊಡ್ಬೇಕಾದ್ರೆ ಈ ಜನಸಂಖ್ಯೆ ಆಧಾರದ ಮೇಲೆ ಕೊಡ್ತಾರೆ. ಅದಕ್ಕೆ ಇವತ್ತು ನಮ್ಮ ಸಹೋದರ ಕೆಲವರು ಆಯಾ ಸಮುದಾಯವಾದ ಹೆಸರನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾವು ಇಂಥ ಸಮುದಾಯ ಅಂತಾನೆ ಬರ್ಸ್ತಾ ಇದ್ದಾರೆ. ಅದಕ್ಕೆ ನಾನು ನನ್ನ ಆನೇಕಲ್ ತಾಲೂಕಿನ ಎಲ್ಲ ಒಲೆಯರ ಸಂಬಂಧಕ್ಕೆ ಬರ್ತಕ್ಕಂಥ ಜಾತಿಗಳಲ್ಲಿ ಬಂದಂಥ ಸೆನ್ಸಸ್ ವಿಚಾರದಲ್ಲಿ ನಾವು ಆದಿ ಕರ್ನಾಟಕಕ್ಕೆ ಸಂಬಂಧಪಟ್ಟವರು, ನಾವು ಒಲೆಯರ್ ಅಂತಾನೆ ಬರ್ಸ್ಬೇಕು. ಒಲೆಯರ್ ಅಂತ ಬರ್ಸಿದಾಗ ಅಲ್ಲಿ ಒಲೆಯ ದಾಸರು ಅಂತ ಬರ್ಸ್ಬಾರ್ದು, ಒಲೆಯ ಬೈಗರು ಅಂತ ಬರ್ಸ್ಬಾರ್ದು, ಒಲೆಯ ಕನ್ನಡ ಮಾತಾಡೋರು ಅಂತ ಬರ್ಸ್ಬಾರ್ದು, ಅಥವಾ ನಾವು ಎಂಥದ್ದು ಬೇರೆ ಬೇರೆ ರೀತಿಯಲ್ಲಿ ಇದ್ದಾವೆ, ಅದನ್ನು ಯಾವುದೇ ಕಾರಣಕ್ಕೂ ಬರ್ಸ್ಬಾರ್ದು. ಬಹಳ ಸ್ಪಷ್ಟವಾಗಿ ನಾವು ಆದಿ ಕರ್ನಾಟಕ ವಲಯ ಸಮುದಾಯ. ಮತ್ತೆ ಅಧಿಕಾರಿಗಳು ಇವತ್ತು ಬಹಳ ಜನ ಈ ನಮ್ಮ ತಾಲೂಕಿನ ಜಾತಿಯ ಬಗ್ಗೆ ಅವ್ರಿಗೇನಾಗಿರ್ತದೆ ಅಂದ್ರೆ, ಏನಪ್ಪಾ ಒಲೆಯರಲ್ಲಿ ಅಥವಾ SC STಗಳಲ್ಲಿ ಇರ್ತಕ್ಕಂಥದ್ದು ಏನಂದ್ರೆ ಬಹಳ ಸ್ಪಷ್ಟವಾಗಿ ಕಣ್ಣು ಕಾಣಿಸೋದೇನಪ್ಪ, ಮಾದಿಗರು, ಒಲೆಯರು, ಕೊರಮರು, ಕೊರ್ಚಿರು, ಬೋವಿಗಳು ಅಂತ ಇರ್ತದೆ. ಆದ್ರೆ ಹಳ್ಳಿಗಳಲ್ಲಿ ಹೋದಾಗ ಬಹಳ ವಿಭಿನ್ನವಾಗಿ ಅವ್ರಿಗೆ ಒಂದು ಮನವರಿಕೆ ಆಗುತ್ತೆ. ಮೇಷ್ಟ್ರುಗಳಿಗೆ ಅವ್ರು ಕೇಳೇ ಇರಲ್ಲ. ಈಗ ಒಂದು ಮನೆಗೆ ಹೋಗಿ ಯಾವ್ದೋ ಒಂದು ಯಾರೋ ವಿದ್ಯಾವಂತರು ಹುಡುಗರಿದ್ರೆ ಹೇಳ್ತಾರೆ ಸ್ಪಷ್ಟವಾಗಿ. ಯಾರೋ ಒಂದು ಮನೆಗೆ ಹೋಗಿ ಕಾಲೋನಿಗೆ ಹೇಳಿದ್ರೆ ಅವ್ರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಾವು ಮಾಲೋಳು ಅಂದ್ಬಿಡ್ತಾರೆ, ನಾವು ಒಲೆಯವರು ಅಂತಾರೆ, ನಾವು ಹರಿಜನ ಅಂತಾರೆ. ಆ ಪದಗಳೆಲ್ಲ ಇಲ್ಲ, ಹರಿಜನನೂ ಇಲ್ಲ, ಮಾಲೋಳು ಇಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೀನಿ, ಹರಿಜನ ಪದನೂ ಬರ್ಸ್ಬೇಡ್ರಿ, ಮಾಲೋಳು ಅಂತ ಪದನೂ ಬರ್ಸ್ಬೇಡ್ರಿ, ಬಹಳ ಸ್ಪಷ್ಟವಾಗಿ ಒಲೆಯರು ಅಂತ. ನಾನು ಈಗ ಒಂದು ಹಳ್ಳಿಗೆ ಹೋದ್ರೆ ಅವ್ರು ಬಹಳ ಸ್ಪಷ್ಟವಾಗಿ ಯಾರೋ ಗೊತ್ತಿರೋ ಮೇಷ್ಟ್ರು ತೆಲುಗವ್ರು ಬಂದ್ರೆ, ಯಾವ್ದಮ್ಮ మీ ಜಾತಿ ಅಂದ್ರೆ ಮಾಲೋಳು ಸ್ವಾಮಿ మేము ಅಂತಾರೆ. ಆ ಥರ ಬರೆದ್ರೆ ನೀವು ಬಹಳ ಎಲ್ಲಿಗೂ ಲೆಕ್ಕ ಇರಲ್ಲ. ಸ್ವಾಮಿ ನಾವು ಮಾಲೋಳು ಅಂತ ಹೇಳಿದ್ರೆ ಮಾಲೋಳು ಪದ ಇರಲ್ಲ, ಒಲೆಯರು ಅಂತಿದ್ರೆ ಮಾತ್ರ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಅನುಕೂಲ ಇರ್ತದೆ. ಆಮೇಲೆ ಇನ್ನು ಕೆಲವು ಕಡೆ ಹೋದ್ರೆ ಸ್ವಾಮಿ ನಾವು ಮಗ್ಗದ ಒಲೆಯರು ಸ್ವಾಮಿ ಅಂತಾರೆ. ಮಗ್ಗದ ಒಲೆಯರು ಇಲ್ಲ, ಮಗ್ಗದ ಒಲೆಯರು ಅಂತ ಹೇಳಲೇಬಾರ್ದು, ನಾವು ಒಲೆಯರು ಅಂತಾನೆ ಹೇಳ್ಬೇಕು. ಆಮೇಲೆ ಇನ್ನು ಕೆಲವು ಕಡೆ ನಾವು ಬೈಗು ಒಲೆಯರು ಸ್ವಾಮಿ ಅಂತಾರೆ.
ಅಂದ್ರೆ ಈ ಹಿಂದಿನಿಂದ ಹಂಗೆ ಬಂದ್ಬಿಟ್ಟಿದೆ. ನಮಗೆ ಕೂಡ ಯಾರು ಅಂತ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಆಯೋಗ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಂದು ಸಮುದಾಯದ ಹೆಸರು ಹೇಳಲಿಕ್ಕೆ ನಮಗೆ ಒಂದು ನೆಲೆ ಸಿಕ್ಕಂತಾಗ್ತದೆ. ಹೌದು ಸ್ವಾಮಿ, ನಾವು ಒಲೆಯರು ಅಂದ್ರೆ ಸ್ಪಷ್ಟವಾಗಿ ಇತ್ತು. ಒಲೆಯರಲ್ಲೇನೆ ಸುಮಾರು ನಾನೀಗ ಹೇಳ್ದಂಗೆ ಬೈಗರು ಅಂತಾರೆ, ದಾಸರು ಅಂತಾರೆ, ಆಮೇಲೆ ತೆಲುಗು ಮಾತಾಡೋರು, ಕನ್ನಡ ಮಾತಾಡೋರು, ತಮಿಳು ಮಾತಾಡೋರು, ಕನ್ನಡ ಮಾತಾಡೋರು, ಹಿಂಗೆ ಗೊಂದಲಮಯ ಆಗಿದೆ. ಅದಕ್ಕೆ ಆನೇಕಲ್ ತಾಲೂಕಿನಲ್ಲಿ ಮನೆ ಮನೆ ಸ್ಪಷ್ಟವಾಗಿ ಬಂದಾಗ ಒಂದು ಒಲೆಯರು ಅಂತಾನೆ ಬರ್ಸ್ಬೇಕು. ಎರಡನೇದು, ಈಗ ಶಿಕ್ಷಕರ ಜೊತೆ ನಂದೊಂದು ಮನವಿ ಏನಂದಪ್ಪ, ಆಯಾ ಗ್ರಾಮದಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆಗೆ ಆ ಕಾಲೋನಿಯಲ್ಲಿರ್ತಕ್ಕಂಥ ಸ್ಪಷ್ಟವಾದ ಚಿತ್ರಣ ಅಂಗನವಾಡಿ ಟೀಚರ್ಗೆ ಇರ್ತದೆ, ಅವರ ಸಹಕಾರವನ್ನು ತೆಗೆದುಕೊಳ್ಳಿ. ಮತ್ತೆ ಚುನಾವಣೆಯಲ್ಲಿ BLO ಅಂತ ಮಾಡಿರ್ತಾರಲ್ಲ, ಅವ್ರ ಸಹಾಯನ ತೆಗೆದುಕೊಳ್ಳಿ. ಅದನ್ನು ಹೊರತುಪಡಿಸಿ ಇವತ್ತು ನನ್ನ ದಲಿತ ಸಮುದಾಯದ ಯುವಜನ ಮಿತ್ರರಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಭಾರಿ ಗ್ರ್ಯಾಂಡಾಗಿ ಅಂಬೇಡ್ಕರ್ ಜಯಂತಿಗಳು ಮಾಡ್ತಾ ಇದ್ದೀರಾ, ನಿಮಗೆ ಹ್ಯಾಟ್ಸ್ ಆಫ್. ಆದರೆ ಮುಂದಿನ ದಿನಗಳಲ್ಲಿ ನೀವು ವೇದಿಕೆ ಹಾಕಿ ಆರ್ಕೆಸ್ಟ್ರಾಗಳಾಗಿ ಕುಣಿದು ನಾವು ಹಿಂಗಂತ ಗುರ್ಸ್ಕೋಬೇಕಾದ್ರೆ ಮುಂದೆ ನಿಮ್ಮ ನೆಲೆ ಯಾವ್ದಪ್ಪ ಅಂದ್ರೆ ಈ ಜಾತಿ ಜನಗಣತಿ ನೆಲೆಯಿಂದ ನೀವು ಆರ್ಕೆಸ್ಟ್ರಾ ಸ್ಟೇಜು ವೈಟ್ ಶರ್ಟ್ ಹಾಕೋಬಹುದು. ಅದಕ್ಕೆ ಬಹಳ ಸ್ಪಷ್ಟವಾಗಿ ಪ್ರತಿ ಗ್ರಾಮದಲ್ಲಿರ್ತಕ್ಕಂಥ ದಲಿತ ಯುವಕರು, ವಿದ್ಯಾವಂತ ಯುವಕರು, ನೀವು ಸ್ಪಷ್ಟವಾಗಿ ವಾಲಂಟಿಯರ್ ಆಗಿ ಆ ಮೇಸ್ಟ್ರುಗಳು ಬಂದಾಗ ಐದೈದು ಮನೆ ಹತ್ರ ಹೋಗಿ ಸ್ಪಷ್ಟವಾಗಿ ಒಲೆಯರಂತ ಇದ್ದಂಥ ಮನೆಯಲ್ಲಿ ಒಲೆಯರಂತಾನೆ ಬರ್ಸಿ. ಯಾಕಂದ್ರೆ ಮುಜುಗರ ಇರ್ತದೆ ಕೆಲವರು ಹೆಂಗಸರಿಗೆ, ಪಾಪ ನಮ್ಮ ತಾಯಿಯಂದ್ರಿಗೆ, ಅವ್ರಿಗೆ ಹೋಗಿ ಜಾತಿ ಕೇಳಿದಾಗ, ಅಯ್ಯೋ ಹೋಗ್ ಸ್ವಾಮಿ ಯಾವ್ದಮ್ಮ ನಿಮ್ಮ ಜಾತಿ ಅಂದ್ರೆ ಕೆಲವ್ರು ಹೇಳಲ್ಲ, ಕೆಲವ್ರಿಗೆ ಭಾಳ ಮುಜುಗರ, ಹೆಂಗ್ ನಾವು ಒಲೆಯರು. ಆಮೇಲೆ ಇನ್ನು ಕೆಲವ್ರಿಗೆ ಏನಂದ್ರೆ ಹೈಟೆಕ್ ಆಗಿ ನಾವು ಹೆಂಗ್ ಹೇಳೋದು, ನಮ್ಮ ಜಾತಿನ ಹೆಂಗ್ ಹೇಳೋದು, ಅರೆ ನಾವು ಹುಟ್ಟುಬಿಟ್ಟಿದೀವಪ್ಪ, ನಮ್ಮ ತಂದೆ ತಾಯಿಯನ್ನು ಇದೇ ಜಾತಿಯಲ್ಲಿ ಹುಟ್ಟಬೇಕು ಅಂತ ಹುಟ್ಟಿಸಿಲ್ಲ, ಜನನ ಪ್ರಕ್ರಿಯೆಯಲ್ಲಿ ಎಲ್ಲರದು ಆದಂಗೆ ಆಗಿದೆ. ಹಾಗಾಗಿ ಪ್ರತಿ ಗ್ರಾಮದಲ್ಲಿರ್ತಕ್ಕಂಥ ಯುವಕರು ದಯಮಾಡಿ ನೀವು ಆಯಾ ಜನಗಣತಿ ಬಂದಾಗ, ಆಮೇಲೆ ಶಿಕ್ಷಕರಲ್ಲಿ ಮನವಿ ಮಾಡ್ತೀನಿ, ಅವ್ರಿಗೆ ಕೂಡ ಇದರಲ್ಲಿ ಕೆಲವು ಗೊಂದಲಗಳಿದ್ದಾವೆ, ನೀವು ಗೊಂದಲ ಮಾಡ್ಕೋಬೇಡಿ. ನಮ್ಮ ತಾಲೂಕಲ್ಲಿ ಮಾತ್ರ ಏನು ಅವರು ಹರಿಜನರು ಮಾಲೋಳು ಅಂತ ಹೇಳಿದಾಗ ಅವ್ರನ್ನ ದಯಮಾಡಿ ಒಲೆಯರು ಅಂತಾನೆ ಕನ್ಸಿಡರ್ ಮಾಡಿ. ಏನ್ ಸರ್, ಅವರು ಮಾಲೋಳು ಅಂತ ಹೇಳ್ತಾರೆ, ಯಾವ್ದಪ್ಪ ಜಾತಿ ಅಂದ್ರೆ ಮಾಲಾಳು ಅಂತಾರೆ. ಮಾಲಾ ಅಂದಾಗ ಮಾಲಾ ಅಂತ ಬರ್ಸ್ಬೇಡ್ರಿ, ಹರಿಜನ ಅಂತ ಬರ್ಸ್ಬೇಡ್ರಿ, ಪರೀರು ಅಂತ. ಆಮೇಲೆ ಸರ್ ಅದು ಹೇಳ್ಬಿಡ್ತೀನಿ. ಆಮೇಲೆ ಈ ನಮ್ಮ ಆನೇಕಲ್ ತಾಲೂಕಲ್ಲಿ ಅರಿವು ಭಾಷೆ, ಅರಿವು ಅರಿವು ಅದೇ ಬಾಂಗೋ ಪೋಂಗೋ ಅಂತ ಎಲ್ಲ ಅಣ್ತಂಬಿಗಳಿಗೂ ಇನ್ನು ಮಾಧ್ಯಮದ ಮುಖಾಂತರ ಸೊಲ್ರದೇನಣ್ಣಕ, ನಿಂಗು ಏನಣ್ಣಕ ನಂಗೆ ಪಿರೋಗ ಹಿಂಗೆ ಆನೇಕಲ್ ತಾಲೂಕಲ್ಲಿ 60,000 ಕ್ರಮ ಕನ್ನಡ ಶೇಖರಾಗ ಮಾ ಪೇಸರಾಗ ಮಗ್ತಾರ ಕಮ್ಮಿ ಕರಾಗ, ಆಮೇಲೆ ಈಗ ಯಾರೋ ದಾಸರು ಕಮ್ಮಿ, ಅದೆಲ್ಲ ಬಿಟ್ಟೋಡೋಣ, ಬಿಟ್ಟೋಟು ಪರೀರ್ ಗಿರೀರ್ ಬರ್ಸೋಕೆ ಹೋಗೋಣ.
ಒಲೆಯರು ಒಂದು ಬರ್ಸ್ನಾಕ ಮಿನ್ನಿకి ಪುಳ್ಳಿ ಕುಟ್ಟಿಗಳಿಗೆ ಫ್ಯೂಚರ್ ఉంది. ಪೆರಿದಾಗೆ ನಂಗೆ ಪರೀರು ನಂಗೆ ಅಪ್ಪಡೆ ಮೀಸಿಕ್ ತಿರ್ನಾಕ ಮೀಸಿಗೆ ಯಾರಿಗೂ ಹಿಂದಗಿರೋದಿಲ್ಲ. ಆಮೇಲೆ ಕೆಲವರು ಕನ್ನಡ ಪೇಸರು ಮಗ್ತಾರಿ ನನ್ನ, ಏ ನಂಗೆ ಮಂಗ್ತಾರಿ ನಂಗೆ ಚಲವಾದಿಗ ಅಂಡಕ ಉಂಗುಳ್ಕು ಟಿಕೆಟ್ ಇಂದಗಿರಲಿ ಅಂಡಕ ಪುಳ್ಳಿ ಕುಟ್ಟಿಗಳಿಗೂ ರಾಜಕೀಯವಾಗಿ ಅನುಕೂಲ ಇಂದಗಿರದಿಲ್ಲ, ಎಜುಕೇಷನ್ನು ಅನುಕೂಲ ಇಂದಗಿರಲಿ. ಅಪ್ಪಡೆ ದಯచేಸಿ ಪೆರೋಗು ಸಿನ್ನೋಗ್ತಾ ನಾನು ನಿನ್ನ ಕೋಟ್ ಕರ್ದಂಡಕ ಇಂದು ತಮಿಳ್ ಪೇಸರು ಪರೀರು ಎಲ್ಲರೂ ಕೂಡ ಪರೀರು ಅಂತ ಸ್ವಲ್ಪ.